ಅವತ್ತು ದೆಹಲಿಗೆ ಹೋಗುತ್ತಿದ್ದ ರೈಲಿನಲ್ಲಿದ್ದ ಕಳ್ಳರು ಒಂದು ಚಿನ್ನದ ಸರಕ್ಕಾಗಿ ಆಕೆಯನ್ನು ಚಲಿಸುತ್ತಿದ್ದ ರೈಲಿನಿಂದ ಆಚೆಗೆ ಎಸೆಯುತ್ತಾರೆ. ಅದೇ ಸಮಯಕ್ಕೆ ಪಕ್ಕದ ಹಳಿಯಲ್ಲಿ ಬಂದ ರೈಲಿಗೆ ಆಕೆಯ ದೇಹ ಬಡಿಯುತ್ತದೆ. ರೈಲು ಬಡಿದ ವೇಗಕ್ಕೆ ಆಕೆ ಹಾರಿ ರೈಲು ಕಂಬಿಗಳ ಮೇಲೆ ಬಿದ್ದ ಕ್ಷಣವೇ ಆಕೆ ಪ್ರಜ್ಞೆ ತಪ್ಪುತ್ತಾಳೆ. ಕೆಲವು ಸಮಯದ ನಂತರ ಪ್ರಜ್ಞೆ ಬಂದಾಗ ಎಲ್ಲ ಕಡೆ ಕತ್ತಲು ಕತ್ತಲು. ಈ ಘಟನೆ ನಡೆದಿದ್ದು ಉತ್ತರ ಪ್ರದೇಶದ ಬರೇಲಿಯ ಹತ್ತಿರ. ಸುತ್ತಲೂ ಕತ್ತಲು, ಅಲ್ಲಿ ಒಂದು ನರಪಿಳ್ಳೆಯೂ ಇಲ್ಲ. ಆಕೆ ತನ್ನ ಎರಡು ಕೈಗಳನ್ನು ಬಳಸಿ ಏಳೋದಕ್ಕೆ ನೋಡ್ತಾಳೆ. ದೇಹವನ್ನು ಸ್ವಲ್ಪ ಅಲುಗಾಡಿಸಿದರೂ ನರಕ ಯಾತನೆಯ ನೋವು. ಆಕೆ ನೋವಿನಿಂದ ಜೋರಾಗಿ ಕಿರುಚುತ್ತಾಳೆ. ಕಷ್ಟಪಟ್ಟು ನಿಧಾನಕ್ಕೆ ತಲೆ ಎತ್ತಿ ನೋಡ್ತಾಳೆ. ಒಂದು ಕಾಲು ಕಟ್ಟಾಗಿ ಜೀನ್ಸ್ ಪ್ಯಾಂಟ್ನಲ್ಲಿ ನೇತಾಡುತ್ತಿರುತ್ತದೆ. ಆಕೆ ಗಾಬರಿಯಿಂದ ಜೋರಾಗಿ ಕಿರುಚುತ್ತಾಳೆ. ಆ ರಾತ್ರಿಯಲ್ಲಿ ಯಾರಿಗೂ ಆಕೆಯ ನೋವಿನ ಕೂಗು ಕೇಳಿಸೋದೇ ಇಲ್ಲ. ರಾತ್ರಿಯಿಂದ ಬೆಳಕು ಹರಿಯುವ ತನಕ ಒಂದರ ನಂತರ ಒಂದರಂತೆ ನಲವತ್ತೊಂಬತ್ತು ರೈಲುಗಳು ಆಕೆಯ ಮೇಲೆ ಸಾಗುತ್ತದೆ. ಕೇಳಿ ಶಾಕ್ ಆಗೋದು ಖಂಡಿತ. ನಲವತ್ತೊಂಬತ್ತು ರೈಲುಗಳು ಆಕೆಯ ಮೇಲಿಂದ ಸಾಗಿದರೂ ಆಕೆ ಬದುಕಿರಲು ಹೇಗೆ ಸಾಧ್ಯ? ಉತ್ತರ ಕಥೆಯ ಮುಂದುವರಿದ ಭಾಗದಲ್ಲಿದೆ. ನಮಸ್ಕಾರ ಫ್ರೆಂಡ್ಸ್, ಈ ಕಥೆಯನ್ನು ಮುಂದುವರಿಸುವ ಮೊದಲು ನನ್ನದೊಂದು ಮಾತು. ನಾವೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಸಾಯಬೇಕು ಅಂತ ಅಂದ್ಕೊಳ್ತೀವಿ, ವಿಷ ತಗೋಬೇಕು ಅಂತ ಅಂದ್ಕೊಳ್ತೀವಿ. ಲವ್ ಫೇಲ್ಯೂರ್ ಆಯಿತು ಸೂಸೈಡ್, ಎಕ್ಸಾಮ್ನಲ್ಲಿ ಫೇಲ್ ಆದರೂ ಸೂಸೈಡ್, ಮನೆಯಲ್ಲಿ ಪೇರೆಂಟ್ಸ್ ಬೈದರೂ ಸೂಸೈಡ್. ನಾವು ಈ ರೀತಿಯ ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಸಾಯುವ ಯೋಚನೆ ಮಾಡಿದರೆ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಎದುರಿಸೋದನ್ನು ಕಲಿಯೋದು ಯಾವಾಗ? ನಾನು ನಿಮ್ಮ ಸುನೀಲ್ ಇವತ್ತು ಒಂದು ಸ್ಫೂರ್ತಿದಾಯಕ ಕಥೆಯ ಜೊತೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಈ ಕತೆ ಕಾಲು ಕಳೆದುಕೊಂಡರೂ ಅಚಲವಾದ ಮನಸ್ಥೈರ್ಯದಿಂದ mount everest ಶಿಖರವನ್ನು ಏರಿದ ಸಾಧಕಿ arunima ಸಿನ್ಹಾರದ್ದು. ಉತ್ತರ ಪ್ರದೇಶದ ಲಕ್ನೋ ಬಳಿಯ ಅಂಬೇಡ್ಕರ್ ನಗರದಲ್ಲಿ arunima ಸಿನ್ಹಾರ ಜನನವಾಗುತ್ತೆ. arunima ರ ತಂದೆ ಭಾರತೀಯ ಪ್ಯಾರಾಮಿಲಿಟರಿ ಫೋರ್ಸ್ನಲ್ಲಿ ಇಂಜಿನಿಯರ್ ಆಗಿದ್ದರು ಮತ್ತು ತಾಯಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಸೂಪರ್ವೈಸರ್. arunima ಳಿಗೆ ಮೂರು ವರ್ಷವಿದ್ದಾಗ ಆಕೆಯ ತಂದೆಯ ನಿಧನವಾಗುತ್ತೆ. ಮನೆಯ ಜವಾಬ್ದಾರಿಯನ್ನು ತಾಯಿ ವಹಿಸಿಕೊಳ್ತಾರೆ. ಮೂರು ಮಕ್ಕಳ ಬೆಳವಣಿಗೆಯ ಹೊಣೆ ಈಗ ತಾಯಿಯ ಹೆಗಲ ಮೇಲೆ. arunima ಗೆ ಒಬ್ಬಳು ಅಕ್ಕ ಮತ್ತು ಒಬ್ಬ ಅಣ್ಣನಿದ್ದ. arunima ಗೆ ಸೈಕ್ಲಿಂಗ್ ಮತ್ತು ಫುಟ್ಬಾಲ್ ಆಟದ ಮೇಲೆ ಆಸಕ್ತಿ. ಆದರೆ ಆಕೆ ಹೆಸರು ಮಾಡಿದ್ದು ಮಾತ್ರ ವಾಲಿಬಾಲ್ನಲ್ಲಿ. arunima ರಾಷ್ಟ್ರೀಯ ವಾಲಿಬಾಲ್ ಚಾಂಪಿಯನ್. ಜೊತೆಗೆ ತಂದೆಯಂತೆ ಪ್ಯಾರಾಮಿಲಿಟರಿ ಫೋರ್ಸ್ನಲ್ಲಿ ಸೇವೆ ಸಲ್ಲಿಸಬೇಕು ಅನ್ನೋ ಹಂಬಲ. ಆ ಹಂಬಲದಿಂದನೇ ಸಿ ಐ ಎಸ್ ಎಫ್ ಸೇರಲು ಆಕೆ ಅಪ್ಲಿಕೇಶನ್ ಸಹ ಹಾಕ್ತಾಳೆ. ಕೆಲವು ಸಮಯದ ನಂತರ ಆಕೆಗೆ ಒಂದು ಲೆಟ್ರ್ ಬರುತ್ತೆ, ದೆಹಲಿಯಲ್ಲಿ ಪರೀಕ್ಷೆ ಇದೆ ಅಂತ. ಅಂದು ಹನ್ನೆರಡು ಏಪ್ರಿಲ್ ಎರಡು ಸಾವಿರದ ಹನ್ನೊಂದು arunima ಸಿ ಐ ಎಸ್ ಎಫ್ನ ಪರೀಕ್ಷೆ ಬರೆಯಲು ಲಕ್ನೋದಿಂದ ದೆಹಲಿಗೆ ಹೊರಡುವ ಪದ್ಮಾವತಿ ಎಕ್ಸ್ಪ್ರೆಸ್ ಹತ್ತುತ್ತಾಳೆ.
ರೈಲು ನೂರಿಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಸಾಗುತ್ತಿದೆ. ಅದೊಂದು ಟ್ರೈನ್ನ ಜನರಲ್ ಕೋಚ್. ಅಲ್ಲಿ ಅರುಣಿಮಾಳಂತೆ ಹಲವು ಜನ ಪ್ರಯಾಣಿಕರು ಇದ್ದರು. ಅದೇ ಟ್ರೈನ್ನಲ್ಲಿ ನಾಲ್ಕು ಜನ ಕಳ್ಳರು ಸಹ ಇದ್ದರು. ಅವರು ಎಲ್ಲ ಪ್ರಯಾಣಿಕರ ಹತ್ರ ಹಣ ಬಂಗಾರವನ್ನೆಲ್ಲ ಲೂಟಿ ಮಾಡ್ತಾಯಿದ್ರು. ಯಾರೂ ಸಹ ಪ್ರತಿರೋಧ ಮಾಡದೆ ಅವರು ಕೇಳಿದ್ದನ್ನೆಲ್ಲ ಕೊಡ್ತಾಯಿದ್ರು. ಈಗ ಅವರು ಅರುಣಿಮಾಳ ಬಳಿ ಬರ್ತಾರೆ. ಅವಳ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರವನ್ನು ನೋಡ್ತಾರೆ. ಆಕೆಯನ್ನು ಹೆದರಿಸಿ ಅದನ್ನು ಕಿತ್ತುಕೊಳ್ಳುವ ಪ್ರಯತ್ನ ಮಾಡ್ತಾರೆ. arunima ಒಬ್ಬಳು ಸ್ಪೋರ್ಟ್ಸ್ ಪರ್ಸನ್ ಆಗಿದ್ದರಿಂದ ಆ ಕಳ್ಳರನ್ನು ತಡೆಯೋದಕ್ಕೆ ನೋಡ್ತಾಳೆ. ಆದರೆ ಆ ನಾಲ್ಕು ಜನ ಕಳ್ಳರು ಆಕೆಯ ಕುತ್ತಿಗೆಯಲ್ಲಿದ್ದ ಸರವನ್ನು ಕಿತ್ತುಕೊಂಡು ಆಕೆಯ ನೆತ್ತಿ ಚಲಿಸುತ್ತಿರುವ ರೈಲಿನಿಂದ ಹೊರಗೆ ಎಸಿತಾರೆ. ಅಂದಾಜು ಮಾಡಿ ಫ್ರೆಂಡ್ಸ್, ರೈಲು ಗಂಟೆಗೆ ನೂರಿಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿದೆ. ಅಷ್ಟು ವೇಗದಲ್ಲಿ ಚಲಿಸುತ್ತಿರುವ ರೈಲಿನಿಂದ ಆ ದುಷ್ಟರು ಅರುಣಿಮಾಳನ್ನು ಹೊರಗೆ ಎಸಿತಾರೆ. ದುರದೃಷ್ಟ ನೋಡಿ, ಅದೇ ಸಮಯಕ್ಕೆ ಪಕ್ಕದ ಹಳಿಯಲ್ಲಿ ಅದೇ ನೂರಿಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಬರ್ತಾ ಇದ್ದ ರೈಲಿಗೆ ಅರುಣಿಮಾಳ ದೇಹ ಬಡಿಯುತ್ತದೆ. ಆಕೆ ಹಾರಿ ಪಕ್ಕದ ರೈಲು ಕಂಬಿಯ ಮೇಲೆ ಬೀಳ್ತಾಳೆ. ಎರಡು ರೈಲುಗಳು ಪಾಸಾದ ನಂತರ arunima ತನ್ನೆರಡು ಕೈಗಳನ್ನು ಬಳಸಿ ಏಳೋದಕ್ಕೆ ನೋಡ್ತಾಳೆ. ಯಾಕೋ ಕಾಲುಗಳಲ್ಲಿ ಬಲವೇ ಇಲ್ಲವೇನೋ ಅನ್ನುವಂಥ ಭಾವನೆ, ಜೊತೆಗೆ ವಿಪರೀತವಾದ ನೋವು. ಈಗ ಆಕೆ ನಿಧಾನವಾಗಿ ತನ್ನೆಲ್ಲ ಬಲವನ್ನು ಬಳಸಿ ಎದ್ದು ತನ್ನ ಕಾಲಿನ ಕಡೆ ನೋಡ್ತಾಳೆ. ಒಂದು ಕಾಲು ಸಂಪೂರ್ಣ ತುಂಡಾಗಿ ಜೀನ್ಸ್ ಪ್ಯಾಂಟ್ನಲ್ಲಿ ನೇತಾಡುತ್ತಿದೆ. ಮತ್ತೊಂದು ಕಾಲಿನ ಎಲುಬುಗಳೆಲ್ಲ ಪುಡಿ ಪುಡಿಯಾಗಿದೆ. ಕಂಗಳಲ್ಲಿ ಭವಿಷ್ಯತ್ತಿನ ಉಜ್ವಲವಾದ ಕನಸನ್ನು ತುಂಬಿಸಿಕೊಂಡಿದ್ದ ಇಪ್ಪತ್ತೆರಡು ವರ್ಷ ಪ್ರಾಯದ arunima ಈಗ ಕಾಲು ಕಳೆದುಕೊಂಡಿದ್ದಳು. arunima ಹೇಗಾದರೂ ತನ್ನ ದೇಹವನ್ನು ಪಕ್ಕಕ್ಕೆ ಸರಿಸಲು ಪ್ರಯತ್ನಿಸ್ತಾಳೆ. ದೇಹ ಸ್ವಲ್ಪ ಅಲುಗಾಡಿದರೂ ಜೀವ ಹೋಗುವಂಥ ನೋವು. ತುಂಬಾ ರಕ್ತ ಹೋಗಿದ್ದರಿಂದ ದೇಹದಲ್ಲಿ ತ್ರಾಣವೇ ಇರಲಿಲ್ಲ. ಕಣ್ಣುಗಳು ಮಂಜು ಮಂಜಾಗುತ್ತಿದೆ. ಈ ಮಧ್ಯೆಯೂ ಇಡೀ ರಾತ್ರಿ ತನ್ನ ಪ್ರಯತ್ನವನ್ನು ಮುಂದುವರಿಸುತ್ತಾಳೆ. ಆದರೆ ಒಂದಿಂಚು ಸಹ ದೇಹವನ್ನು ಅಲುಗಾಡಿಸಲು ಆಕೆಯಿಂದ ಸಾಧ್ಯವಾಗಲಿಲ್ಲ. ಆ ರಾತ್ರಿ ಅರುಣಿಮಾಳ ಅಳು ಕೂಗು ಯಾರಿಗೂ ಸಹ ಕೇಳಿಸಲಿಲ್ಲ. ಯಾರೂ ಇಲ್ಲದ ಆ ರಾತ್ರಿಯ ಸಮಯದಲ್ಲಿ ರೈಲು ಹಳಿಗಳ ಸಂದಿಯಿಂದ ಬಂದ ಇಲಿಗಳು ಅರುಣಿಮಾಳ ತುಂಡಾದ ಕಾಲಿನ ಭಾಗವನ್ನು ತಿನ್ನತೊಡಗಿತ್ತು. ಅದನ್ನು ನೋಡಿದ ಮೇಲಂತೂ ಭಯದಿಂದ ಮತ್ತಷ್ಟು ಜೋರು ಜೋರಾಗಿ ಹೆಲ್ಪ್ ಹೆಲ್ಪ್ ಅಂತ ಕೂಗೋದಕ್ಕೆ ಶುರು ಮಾಡ್ತಾಳೆ. ಆದರೆ ಆಕೆಯ ಕೂಗು ಯಾರ ಕಿವಿಗೂ ಬೀಳೋದಿಲ್ಲ. ಅರುಣಿಮಾಳ ದೇಹ ಯಾವುದೇ ರೀತಿಯ ಮೂಮೆಂಟ್ ಇಲ್ಲದೆ ಬಿದ್ದುಕೊಂಡಿದೆ. ಆ ರಾತ್ರಿ ನಲವತ್ತೊಂಬತ್ತು ರೈಲುಗಳು ಆಕೆಯ ಮೇಲೆ ಹಾದು ಹೋಗಿದೆ. ರೈಲು ಬರುವಾಗ ಅಲುಗಾಡುವ ಕಲ್ಲಿನ ವೈಬ್ರೇಷನ್ನಿಂದಷ್ಟೇ ಅರುಣಿಮಾಗೆ ಟ್ರೈನ್ ಬರೋದು ಗೊತ್ತಾಗುತ್ತಿತ್ತು. ನಲವತ್ತೊಂಬತ್ತು ರೈಲುಗಳು ಆಕೆಯ ಮೇಲೆ ಹಾದು ಹೋದರೂ ಆಕೆ ಬದುಕಿರಲು ಹೇಗೆ ಸಾಧ್ಯ? ನಮ್ಮ ಭಾರತೀಯ ರೈಲಿನ ಹಲವು ರೈಲುಗಳ ಅಡಿಭಾಗಕ್ಕೂ ರೈಲು ಕಂಬಿಗಳ ಪ್ಲಾಟ್ಫಾರ್ಮ್ಗೂ ಒಂದಷ್ಟು ಗ್ಯಾಪ್ ಇರುತ್ತೆ. ಎಷ್ಟು ಗ್ಯಾಪ್ ಅಂದರೆ ಒಬ್ಬ ಮನುಷ್ಯ ಆರಾಮಾಗಿ ಆ ಹಳಿಗಳ ಮಧ್ಯದಲ್ಲಿ ಮಲಗಬಹುದು. ಅರುಣಿಮಾಳನ್ನು ಆ ದುಷ್ಟರು ರೈಲಿನಿಂದ ಹೊರಗೆ ಎಸೆದಾಗ ಆಕೆಯ ದೇಹ ಅದೇ ಸಮಯಕ್ಕೆ ಪಕ್ಕದ ಹಳಿಯಲ್ಲಿ ಬಂದ ರೈಲಿಗೆ ಬಡಿದು ಆಕೆಯ ರೈಲು ಕಂಬಿಗಳ ಮೇಲೆ ಬೀಳ್ತಾಳೆ. ಆ ಸಮಯದಲ್ಲಿ ಆಕೆಯ ಕಾಲು ಕಟ್ಟಾಗಿದೆ. ಆಕೆಯ ದೇಹ ರೈಲು ಕಂಬಿಗಳ ನಡುವಿನ ಗ್ಯಾಪ್ನಲ್ಲಿದ್ದ ಕಾರಣ ಆಕೆಯ ಪ್ರಾಣಕ್ಕೆ ಯಾವುದೇ ರೀತಿಯ ಹಾನಿಯಾಗಿರಲಿಲ್ಲ. ರಾತ್ರಿ ಕಳೆದು ಬೆಳಕಾಯಿತು. ಆ ಊರಿನ ಕೆಲವು ಜನರು ಅರುಣಿಮಾಳನ್ನು ಹತ್ತಿರದ ಉತ್ತರ ಪ್ರದೇಶದ ಬರೇಲಿ ಜಿಲ್ಲಾ ಆಸ್ಪತ್ರೆಗೆ ಸೇರಿಸ್ತಾರೆ. ಆ ಆಸ್ಪತ್ರೆಯ ಡಾಕ್ಟರ್, ನರ್ಸುಗಳು ಮಾತಾಡೋದು ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದ ಅರುಣಿಮಾಳಿಗೆ ಕೇಳಿಸ್ತಿದೆ. ಅವರು, ಈ ಪೇಷಂಟ್ಗೆ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡೋದು, ನಮ್ಮ ಬಳಿ ಅನಸ್ತೇಷಿಯನೂ ಇಲ್ಲ, ಪೇಷಂಟ್ಗೆ ಬೇಕಾಗುವಷ್ಟು ರಕ್ತನೂ ಇಲ್ಲ, ಅನಸ್ತೇಷಿಯಾ ಇಲ್ಲದೆ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡೋದು, ಬೇರೆ ಆಸ್ಪತ್ರೆಗೆ ಕಳಿಸೋಣ ಅಂದರೆ ಇಲ್ಲಿಂದ ಹದಿನಾರು ಕಿಲೋಮೀಟರ್ ದೂರದ ತನಕ ಬೇರೆ ಯಾವುದೇ ಆಸ್ಪತ್ರೆ ಇಲ್ಲ. ಆಗ arunima ತನ್ನೆಲ್ಲ ಶಕ್ತಿಯನ್ನು ಬಳಸಿಕೊಂಡು, ಡಾಕ್ಟರ್, ನನ್ನ ಕಾಲು ಕಟ್ಟಾಗಿದೆ, ಆ ನೋವನ್ನೇ ತಡೆದುಕೊಂಡಿದ್ದೇನೆ, ನೀವು ಅನಸ್ತೇಷಿಯಾ ಇಲ್ಲದೇ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳ್ತಾಳೆ. ಅರುಣಿಮಾಳ ಮಾತು ಕೇಳಿ ಅಲ್ಲಿದ್ದ ಡಾಕ್ಟರ್ ಮತ್ತು ನರ್ಸುಗಳ ಕಣ್ಣಲ್ಲಿ ನೀರು ಬರುತ್ತದೆ. ಅರುಣಿಮಾಳ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ. ಅನಸ್ತೇಷಿಯಾ ಇಲ್ಲದೆ ಆಕೆಯ ಆಪರೇಷನ್ ನಡೆಯುತ್ತದೆ. ಡಾಕ್ಟರ್ಗಳು ತಮ್ಮದೇ ರಕ್ತವನ್ನು ನೀಡಿ ಅರುಣಿಮಾಳ ಪ್ರಾಣವನ್ನು ಉಳಿಸುತ್ತಾರೆ. arunima ಒಬ್ಬಳು ನ್ಯಾಷನಲ್ ವಾಲಿಬಾಲ್ ಪ್ಲೇಯರ್ ಅನ್ನೋದು ಮೀಡಿಯಾದ ಮೂಲಕ ಎಲ್ಲರಿಗೂ ಗೊತ್ತಾಗುತ್ತೆ. ಮೀಡಿಯಾದಲ್ಲಿ ಈ ವಿಷಯ ಬಂದಿದ್ದೇ ಅರುಣಿಮಾಳನ್ನು K G M C King George Medical College ಲಕ್ನೋಗೆ ಸೇರಿಸಲಾಗುತ್ತೆ. ನಂತರ ಅಲ್ಲಿಂದ ದೆಹಲಿಯ ಏಮ್ಸ್ ಟ್ರೋಮಾ ಸೆಂಟರ್ಗೆ ಆಕೆಯನ್ನು ವರ್ಗಾಯಿಸ್ತಾರೆ. ಅಲ್ಲಿ ಆಕೆ ನಾಲ್ಕು ತಿಂಗಳ ಟ್ರೀಟ್ಮೆಂಟ್ ತಗೊಳ್ತಾಳೆ. ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಆದ ಕಾರಣಕ್ಕೆ ಒಳ್ಳೆಯ ಟ್ರೀಟ್ಮೆಂಟೇ ಸಿಗ್ತಾ ಇತ್ತು. arunima ನಿಧಾನವಾಗಿ ಚೇತರಿಸಿಕೊಳ್ತಾ ಇದ್ಲು. ಆ ಸಮಯದಲ್ಲಿ ಅಲ್ಲಿದ್ದ ನ್ಯೂಸ್ ಪೇಪರ್ ತೆಗೆದು ಓದ್ತಾಳೆ. ಅದರಲ್ಲಿ ದೊಡ್ಡದಾಗಿ ಬರೆಯಲಾಗಿತ್ತು, ಟಿಕೆಟ್ಗೆ ಕೊಡಲು ಹಣ ಇಲ್ಲದೆ arunima ಟ್ರೈನ್ನಿಂದ ಹೊರಗೆ ಹಾರಿದ್ರು, arunima ಆತ್ಮಹತ್ಯೆ ಮಾಡೋದಕ್ಕೆ ಟ್ರೈನ್ನಿಂದ ಹೊರಗೆ ಹಾರಿದ್ರು ಅಂತ. ಅರುಣಿಮಾಳ ಕುಟುಂಬದವರು ಇದಕ್ಕೆ ತೀವ್ರವಾದ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. arunima ಆ ಸಮಯದಲ್ಲಿ ಒಂದು ನಿರ್ಧಾರವನ್ನು ಮಾಡ್ತಾರೆ. ತನ್ನ ಬಳಿ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇರುವವರ ಬಾಯಿ ಮುಚ್ಚಿಸುವ ನಿರ್ಧಾರವನ್ನು ಮಾಡ್ತಾರೆ. ವಾಲಿಬಾಲ್ ಅಂತೂ ಆಡೋದಕ್ಕೆ ಸಾಧ್ಯವಿರಲಿಲ್ಲ. ಹಾಗಾದರೆ ಏನು ಮಾಡ್ತಾರೆ arunima? ಏಮ್ಸ್ ಟ್ರೋಮಾ ಸೆಂಟರ್ನ ಬೆಡ್ನಲ್ಲಿ ತೆಗೆದುಕೊಂಡ ನಿರ್ಧಾರ ಅಷ್ಟು ಸುಲಭದ್ದೇನೂ ಆಗಿರಲಿಲ್ಲ. ರಾಷ್ಟ್ರೀಯ ವಾಲಿಬಾಲ್ ಪ್ಲೇಯರ್ ಆಗಿದ್ದ arunima ಈ ಬಾರಿ ತೆಗೆದುಕೊಂಡಿದ್ದು ಮೌಂಟನೀರಿಂಗ್ನ ನಿರ್ಧಾರ. ಯಾರೆಲ್ಲ ತನ್ನ ಬಗ್ಗೆ ಕೇವಲವಾಗಿ ಕೀಳಾಗಿ ಮಾತಾಡಿದ್ದರೋ ಅವರಿಗೆ ಉತ್ತರವನ್ನು ಕೊಡೋದಕ್ಕೆ ಮೌಂಟನೇರಿಂಗ್ ಮಾಡುವ ನಿರ್ಧಾರವನ್ನು ಮಾಡ್ತಾರೆ. ಮೌಂಟನೇರಿಂಗ್ ಮಾಡೋ ಬಗ್ಗೆ ಯೋಚಿಸೋದಕ್ಕೂ ಮಾಡೋದಕ್ಕೂ ತುಂಬಾ ವ್ಯತ್ಯಾಸವಿದೆ ಮತ್ತು ಅದಕ್ಕಾಗಿ ಐವತ್ತರಿಂದ ಎಂಬತ್ತು ಲಕ್ಷ ರೂಪಾಯಿಗಳು ಬೇಕಿತ್ತು. ಆ ಹಣವನ್ನು ಹೊಂದಿಸೋದು ಕೂಡ ಅಷ್ಟು ಸುಲಭವಾಗಿರಲಿಲ್ಲ. ತಾನು ಮೌಂಟನೇರಿಂಗ್ ಮಾಡುವ ವಿಷಯ ಬಂದಾಗ ಎಲ್ಲರೂ ಹೇಳಿದ್ದು, ನಿನ್ನಿಂದ ಸಾಧ್ಯವಿಲ್ಲ, ಒಂದು ಕಾಲು ಆರ್ಟಿಫಿಷಿಯಲ್, ಮತ್ತೊಂದು ಕಾಲಲ್ಲಿ ರಾಡಿದೆ, ಸುಮ್ಮನೆ ಯಾವುದಾದ್ರೂ ಸಣ್ಣ ಕೆಲಸ ಮಾಡಿಕೊಂಡಿರು ಅಂತ.
arunima ಹೇಳ್ತಾರೆ, ಅವರೆಲ್ಲರೂ ನನ್ನ ದೇಹದ ಹೊರಗಿನ ದೌರ್ಬಲ್ಯವನ್ನಷ್ಟೇ ನೋಡಿದ್ರು, ಆದರೆ ನನ್ನ ಮನಸ್ಸು, ಅಂತರಾತ್ಮದ ಒಳಗಿನ ದೃಢತೆಯನ್ನು, ಶಕ್ತಿಯನ್ನು ಅವರಿಂದ ನೋಡಲು ಆಗಲಿಲ್ಲ ಅಂತ. ಅರುಣಿಮಾಳ ಅಣ್ಣ ಓಂ ಪ್ರಕಾಶ್ ಅವಳ ಆಸೆಗೆ ಒತ್ತಾಸೆಯಾಗಿ ನಿಲ್ತಾರೆ. ಅವರು ಹೇಳ್ತಾರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ everest ಏರಿದ ಬಚೇಂದ್ರಿ ಪಾಲ್ ಮೇಡಮ್ನ ಮೀಟ್ ಮಾಡೋಣ, ಅವರು ಏನಾದರೂ ಹೆಲ್ಪ್ ಮಾಡ್ಬೋದು ಅಂತ. arunima ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗುವ ಬದಲು ಬಚೇಂದ್ರಿ ಪಾಲ್ ಮೇಡಮ್ರ ಮನೆಗೆ ಹೋಗುವ ನಿರ್ಧಾರ ಮಾಡ್ತಾರೆ. ಆಗಿನ್ನೂ ಆಕೆಯ ಕಾಲಿನ ಗಾಯಗಳು ಆರಿರಲಿಲ್ಲ. ಅರುಣಿಮಾಳಿಗೆ ಒಂದೊಂದು ಹೆಜ್ಜೆ ಇಡೋಕ್ಕೂ ಕಷ್ಟವಿತ್ತು. ಅದರಲ್ಲೂ ಕಾಲಿನ ಮೇಲೆ ಸ್ವಲ್ಪ ಬಲ ಹಾಕಿದ್ರೂ ಆ ಕಾಲಿನಿಂದ ರಕ್ತ ಸುರಿಯುತ್ತಿತ್ತು, ವಿಪರೀತವಾದಂಥ ನೋವಿತ್ತು. ಅರುಣಿಮಾಳ ಮೌಂಟೇನಿಯರಿಂಗ್ ಮಾಡುವ ಆಸೆ, ಅದು ಕೂಡ ಈ ಸ್ಥಿತಿಯಲ್ಲಿ ಅವಳ ಮಾತಿಗೆ ಬಚೇಂದ್ರಿ ಪಾಲ್ ಮೇಡಮ್ ಮತ್ತೆ ಬಿಡ್ತಾರೆ. ಅವರು ಹೇಳ್ತಾರೆ, ಈ ಸ್ಥಿತಿಯಲ್ಲಿ ನೀನು ಎವರೆಸ್ಟ್ನಂಥ ಶಿಖರವನ್ನು ಏರುವ ನಿರ್ಧಾರವನ್ನು ಮಾಡಿದ್ದೀಯಾ ಅಂದರೆ ನೀನು ನಿನ್ನೊಳಗಿನ ಎವರೆಸ್ಟ್ನ ಏರಿದ್ದೀಯಾ. ಇನ್ನು ಹೊರ ಜಗತ್ತಿಗೆ ತೋರಿಸೋದಷ್ಟೇ ಬಾಕಿ ಇರೋದು. ನೀನು ಖಂಡಿತ ಅದನ್ನು ಮಾಡ್ತೀಯಾ, ನೀನು ಎವರೆಸ್ಟನ್ನು ಖಂಡಿತವಾಗಿ ಏರ್ತೀಯಾ ಎಂದು ಆಕೆಯಲ್ಲಿ ಮತ್ತಷ್ಟು ಧೈರ್ಯವನ್ನು ತುಂಬ್ತಾರೆ. ಅರುಣಿಮಾಳನ್ನು ಆಕೆಯ ಕುಟುಂಬದವರು ಬಿಟ್ಟರೆ ಸಪೋರ್ಟ್ ಮಾಡಿದ ಹೊರಗಿನ ಏಕೈಕ ಮಹಿಳೆ ಬಚೇಂದ್ರಿ ಪಾಲ್. ಹಾಸ್ಪಿಟಲ್ನಿಂದ ಮನೆಗೆ ಬರುವಾಗ ವೀಲ್ ಚೇರನ್ನು ಹಾಸ್ಪಿಟಲ್ನಲ್ಲಿ ಬಿಟ್ಟು ಬಂದಿದ್ದಳು. ಅಗತ್ಯವಿದ್ದಲ್ಲಿ ಗೋಡೆಯ ಸಹಾಯದಿಂದ ನಡಿತೀನಿ, ಇಲ್ಲ ಮನೆಯವರ ಸಹಾಯವನ್ನು ಪಡಿತೀನಿ, ಆದರೆ ವೀಲ್ ಚೇರ್ ಮಾತ್ರ ಬೇಡವೇ ಬೇಡ ಎಂಬ ನಿರ್ಧಾರಕ್ಕೆ ಬಂದಿದ್ದಳು. ಕಾರಣ, ತನ್ನ ಜೀವನ ವೀಲ್ ಚೇರ್ನಲ್ಲಿ ಮುಗಿದು ಹೋಗೋದು ಆಕೆಗೆ ಇಷ್ಟವಿರಲಿಲ್ಲ. ತನ್ನನ್ನು ತಾನು ಮೋಟಿವೇಟ್ ಮಾಡಿಕೊಳ್ಳಲು ಹಲವು ಸಾಧಕರ ಕತೆಗಳನ್ನು ಓದಿದಳು. ಅವಳ ತಲೆಯಲ್ಲಿದ್ದಿದ್ದು ಒಂದೇ, ತನ್ನ ಬಗ್ಗೆ ಕೇವಲವಾಗಿ ಮಾತಾಡಿದವರಿಗೆ ಉತ್ತರ ಕೊಡಬೇಕು. arunima ತನ್ನ ನೋವು ಕಷ್ಟ ಎಲ್ಲ ಸಹಿಸಿಕೊಂಡು ತನ್ನ ಮೌಂಟೇನಿಯರಿಂಗ್ನ ಟ್ರೈನಿಂಗ್ ಪ್ರಾರಂಭ ಮಾಡ್ತಾರೆ. ಆದರೆ ವಿಕಲಾಂಗಿಯಾಗಿರುವ ಅರುಣಿಮಾಗೆ ಯಾರೂ ಸಹ ಸ್ಪಾನ್ಸರ್ಶಿಪ್ಗೆ ರೆಡಿ ಇರಲಿಲ್ಲ. ವಡೋದರದ ರಾಮಕೃಷ್ಣ ಮಿಷನ್ನ ಸಹಾಯದೊಂದಿಗೆ ಫಂಡ್ ಕಲೆಕ್ಟ್ ಮಾಡ್ತಾರೆ. ಹಾಗಿದ್ದಾಗ ನೆಹರು ಇನ್ಸ್ಟಿಟ್ಯೂಟ್ ಆಫ್ ಮೌಂಟೇನಿಯರಿಂಗ್ ಮತ್ತು ಟಾಟಾ ಸ್ಟೀಲ್ ಅಡ್ವೆಂಚರಸ್ನ ಸ್ಪಾನ್ಸರ್ಶಿಪ್ನಲ್ಲಿ ಮೌಂಟೇನಿಯರಿಂಗ್ ಕೋರ್ಸ್ಗೆ ಸೇರ್ತಾರೆ ಮತ್ತು ಅಲ್ಲಿ ಟ್ರೈನಿಂಗ್ನ ಪಡಿತಾರೆ. ಆ ದಿನ ಬಂತು. ಆ ಘಟನೆ ಆಗಿ ಕೇವಲ ಎರಡು ವರ್ಷಗಳಲ್ಲಿ arunima mount everest ನ ಏರೋದಕ್ಕೆ ರೆಡಿಯಾಗ್ತಾರೆ. ಏಪ್ರಿಲ್ ಒಂದು ಎರಡು ಸಾವಿರದ ಹದಿಮೂರಕ್ಕೆ everest ಏರೋದಕ್ಕೆ ತಮ್ಮ ಮೊದಲ ಹೆಜ್ಜೆಯನ್ನಿಡ್ತಾರೆ. arunima ನಿಧಾನವಾಗಿ everest ಕಡೆ ಸಾಗ್ತಾ ಇದ್ರು. ಅವರಿಗೆ ತನ್ನ ಕಾಲಿನ ನೋವು ಏನೇನೂ ಅನಿಸ್ತಾ ಇಲ್ಲ. ಆಕೆಗೆ ಕಾಣಿಸ್ತಾ ಇದ್ದಿದ್ದು ಒಂದೇ, mount everest ನ ತುತ್ತ ತುದಿ. ಇಪ್ಪತ್ತೊಂಬತ್ತು ಸಾವಿರ ಅಡಿಗಳ ಎತ್ತರದ mount everest ಏರಲು arunima ತೆಗೆದುಕೊಂಡಿದ್ದು ಐವತ್ತೆರಡು ದಿನಗಳು. ಮೇಲೆ ಹೋಗ್ತಾ ಹೋಗ್ತಾ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗುತ್ತೆ, ಉಸಿರಾಡೋಕೆ ಕಷ್ಟವಾಗುತ್ತೆ. ಎಷ್ಟೋ ಜನ ಇಪ್ಪತ್ತಾರು ಸಾವಿರ ಅಡಿಗಳಷ್ಟು ಎತ್ತರವನ್ನು ಏರಿ ತಮ್ಮ ಬಳಿ ಇದ್ದ ಆಕ್ಸಿಜನ್ ಖಾಲಿಯಾಗಿ ಉಸಿರಾಡಲಾಗದೆ ಪ್ರಾಣ ಬಿಟ್ಟಿದ್ದರು. ಅದಕ್ಕೆ ಅದನ್ನು ಡೆತ್ ಝೋನ್ ಅಂತ ಕರೆಯೋದು. ಮೈನಸ್ ಆರು ಏಳು ಡಿಗ್ರಿಯ ಉಷ್ಣಾಂಶದಲ್ಲಿ ಸರ್ವೈವ್ ಆಗೋದು ಕೂಡ ಸುಲಭವಾಗಿರಲಿಲ್ಲ. ಇನ್ನೇನು arunima ಎರಡು ಗಂಟೆ ನಡೆದರೆ mount everest ಏರಬಹುದಿತ್ತು. ಅರುಣಿಮಳ ಕೃತಕ ಆಕ್ಸಿಜನ್ ಕೂಡ ಕಡಿಮೆ ಆಗ್ತಾ ಇತ್ತು. ಅವಳ ಜೊತೆಗಿದ್ದ ಟ್ರೈನರ್, ಗೈಡ್ ಹೇಳ್ತಾರೆ, arunima ಇನ್ನು ಮೇಲೆ ಹೋಗೋಕೆ ಆಗೋದಿಲ್ಲ, ಬಾ ವಾಪಸ್ ಹೋಗೋಣ ಅಂತ.
ಆದರೆ arunima ಅವರನ್ನು ಬಿಟ್ಟು ತಾನೊಬ್ಬಳೇ ಮುಂದಕ್ಕೆ ನಡೆಯುತ್ತಾಳೆ. ಅಲ್ಲಿ everest ಏರಲು ಬಂದು ಸಾಧ್ಯವಾಗದೆ ಪ್ರಾಣ ಬಿಟ್ಟಂಥ ಹಲವರ ಮೃತದೇಹಗಳಿತ್ತು. ಆದರೆ arunima ಳ ನೋಟ ಮಾತ್ರ everestನ ತುದಿಯಲ್ಲಿತ್ತು. ಆಕೆಯ ಧೈರ್ಯ ನೋಡಿ ಆ ಟ್ರೈನರ್ ಕೂಡ ಓಡಿ ಬಂದು ಅವಳ ಜೊತೆಯಾಗ್ತಾನೆ. ಹೀಗೆ ಐವತ್ತೆರಡು ದಿನಗಳ ನಂತರ ಮೇ ಇಪ್ಪತ್ತೊಂದು ಎರಡು ಸಾವಿರದ ಹದಿಮೂರು ಬೆಳಿಗ್ಗೆ ಹತ್ತು ಐವತ್ತೈದಕ್ಕೆ arunima mount everestನ ತುದಿಯಲ್ಲಿ ಭಾರತದ ಬಾವುಟವನ್ನು ಹಾರಿಸ್ತಾಳೆ. ಅನಂತರ ಆಕೆ ಆಫ್ರಿಕಾದ ಮೌಂಟ್ ಕಿಲಿಮಂಜಾರೋ, ಯುರೋಪ್ನ ಮೌಂಟ್ ಎಲ್ಬ್ರೋಸ್, ಆಸ್ಟ್ರೇಲಿಯಾದ ಮೌಂಟ್ ಕೊಸಿಯಸ್ಕೋ, ದಕ್ಷಿಣ ಅಮೆರಿಕದ ಅಕನ್ಕಗುವಾ, ಉತ್ತರ ಅಮೆರಿಕದ ಡೆನಾಲಿ ಮತ್ತು ಅಂಟಾರ್ಟಿಕಾದ ವಿನ್ಸನ್ ಮಾಸಿಫ್ ಶಿಖರವನ್ನು ಏರುವ ಸಾಧನೆಯನ್ನು ಮಾಡ್ತಾರೆ. ಸರ್ಕಾರ ಈಕೆಯ ಸಾಧನೆಗೆ ಎರಡು ಸಾವಿರದ ಹದಿನೈದರಲ್ಲಿ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತೆ. ಜೊತೆಗೆ ಅರ್ಜುನ ಪ್ರಶಸ್ತಿಯನ್ನು ಭಾರತದಲ್ಲಿ ತೆನ್ಸಿಂಗ್ ನಾರ್ಗೆ ಅತ್ಯುನ್ನತ ಪರ್ವತಾರೋಹಣ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಜೊತೆಗೆ ಯು ಕೆಯ ಯೂನಿವರ್ಸಿಟಿಯಿಂದ arunima ಗೆ ಡಾಕ್ಟರೇಟ್ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗುತ್ತೆ. ಈ ಕತೆ ನಮ್ಮಲ್ಲಿ ಸಾಧಿಸುವ ಛಲವಿದ್ದರೆ ಯಾರು ಏನೇ ಹೇಳಲಿ, ನಿಮ್ಮ ಮನಸ್ಸು ನಿಮ್ಮ ಅಂತರಾತ್ಮ ದೃಢವಾಗಿದ್ದರೆ ಏನನ್ನು ಬೇಕಾದರೂ ಸಾಧಿಸೋಕೆ ಸಾಧ್ಯ ಅನ್ನೋದಕ್ಕೆ ಒಂದು ಉದಾಹರಣೆ. ಇದಾಗಿತ್ತು ಇವತ್ತಿನ ಸ್ಫೂರ್ತಿದಾಯಕ ಕತೆ. ಈ ಕತೆ ಇಷ್ಟ ಆಗಿದ್ದರೆ, ನಿಮ್ಮಲ್ಲೂ ಸ್ಫೂರ್ತಿಯನ್ನು ತುಂಬಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.